ಬೇರೆ ಭಾಷೆಯಲ್ಲಿ ಸೀರಿಯಲ್ಸ್ನ ಮಾಡಿ ನಮ್ಮ ಕನ್ನಡಕ್ಕೆ ಬಂದು ಕನ್ನಡತಿ ಅನ್ನೋ ಒಂದು ಸೀರಿಯಲ್ನ ಆಕ್ಟ್ ಮಾಡಿ ಈಗ ಬಿಗ್ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೋತಿದ್ದಾರೆ. ಟ್ರೇಲರ್ನ ನೋಡಿದ್ರೆ ಪ್ರಾಮಿಸಿಂಗ್ ಆಗಿ ಕಾಣ್ತಿದೆ. ಈಗ ಕಂಟೆಂಟ್ ಕಡೆ ಹೋಗೋಣ. ಇವತ್ತಿನ content Ronny the Ruler, directed by Gurutej Shetty, starring Kiranraj, Samiksha, Apoorva, Radhya, Arumuga Ravishankar ಅವರು, ಇನ್ನೂ ಬೇಕಾದಷ್ಟು ಕಲಾವಿದರು ಈ ಸಿನಿಮಾದಲ್ಲಿ ಇದ್ದಾರೆ. ಈಗ ಟ್ರೇಲರ್ ವಿಚಾರಕ್ಕೆ ಬಂದ್ರೆ ಒಬ್ಬ ರೌಡಿ, ಆದ್ರೆ ರೌಡಿ ಅಲ್ಲ, ಆದ್ರೂ ಎಲ್ಲರೂ ಹೇಳೋದೆ ನೀನು ಒಬ್ಬ ನಟೋರಿಯಸ್ ರೌಡಿ ಅಂತ. ಕಿರಣ್ ರಾಜ್ ಅವರ ಸ್ಕ್ರೀನ್ ಪ್ರೆಸೆನ್ಸ್, ಆಟಿಟ್ಯೂಡ್, ಫೈಟ್ ಎಲ್ಲ ಝೀರೋ ಇಂದ ಹಾಗೆ ಸ್ಮಾಲ್ ಸ್ಕ್ರೀನ್ ಇಂದ ಕಲ್ತು ಈಗ ಹೀರೋ ಆಗಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ.
ಎಲ್ಲೆಲ್ಲಿಂದನೋ ಎದ್ ಬಂದ್ಬಿಟ್ರೆ ದಾನ ಆಗ್ಬಿಡ್ತಾನ.
ಎಲ್ಲೆಲ್ಲಿಂದನೋ ಎದ್ದು ಬಂದವನಲ್ಲ ಕಣಲೇ.
ರಾನಿ ಒಬ್ಬ ನಟೋರಿಯಸ್ ರೌಡಿ. ಅವನ್ಗೆ ಊರ್ ಸುತ್ತ ಬರೀ ದುಶ್ಮನ್ಗಳೇ ಇರ್ತಾರೆ. ಅದರ ಮಧ್ಯ ಲವ್ ಸ್ಟೋರಿ, ಫ್ಯಾಮಿಲಿ ಡ್ರಾಮಾ ಎಲ್ಲ ರೋನಿ ಲೈಫಲ್ಲೂ ಕೂಡ ನಡೆಯುತ್ತೆ. ಇಲ್ಲಿ ಡೈಲಾಗ್ಸ್ ನ ತುಂಬಾ ಚೆನ್ನಾಗಿ ಬರ್ಕೊಂಡಿದ್ದಾರೆ.
ನನ್ ಗುರಿ ಕಲೆನೇ ಹೊರತು ಕೊಲೆ ಅಲ್ಲ.
ಅದನ್ನ ನೀವು ಥಿಯೇಟರ್ ಅಲ್ಲೇ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅಂಡ್ ಮತ್ತೆ ವಿಲನ್ ಗೆಟಪ್ ಅಲ್ಲಿ ರವಿಶಂಕರ್ ಅವರು ಕಾಣಿಸ್ಕೊತಿದ್ದಾರೆ. ಇನ್ನ ಹೀರೋಯಿನ್ ಸಮೀಕ್ಷಾ ಅವರ ಆಕ್ಟಿಂಗ್ ಟ್ರೇಲರ್ ಅಲ್ಲಿ ಚೆನ್ನಾಗಿ ಕಾಣ್ತಿದೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ನ ಮಾಡಿರೋದು ಸಚಿನ್ ಬಸ್ರೂರ್. ಅಂಡ್ ಈ ಕಥೆಲಿ ಟ್ವಿಸ್ಟ್ ಇರ್ಬೋದು. ಬ್ಯಾಕ್ ಗ್ರೌಂಡ್ ಅಲ್ಲಿ ಕಿರಣ್ ರಾಜ್ ಅವರು ಒಬ್ಬ ಆಕ್ಟರ್ ಆಗ್ಬೇಕು ಅಂತ ತುಂಬಾನೇ ಓಡಾಡ್ತಾ ಇರ್ತಾರೆ. ಅದರ ಮಧ್ಯೆ ರೌಡಿಸಂಗೆ ರೋನಿಯಾಗಿ ಹೇಗೆ ಬರ್ತಾನೆ, ನೀವು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಥಿಯೇಟರ್ಗೆ ಹೋಗಿ ಈ ಸಿನಿಮಾನ ನೋಡ್ಬೇಕು.
ಯಾರೇ ಅದು ರಾನಿ?
ರಾನಿ ಅಂದ್ರೆ ರಾನಿ ಅಲ್ಲ.
Sir, is a notorious rowdy.
ಹಾಗೆ ಟ್ರೈಲರ್ ಕಟ್ಸ್ ಇಷ್ಟ ಆಯ್ತು. All the best Kiran Raj ಅವರಿಗೆ ಅಂಡ್ ಸಿನಿಮಾ ಟೀಮ್ಗೆ. ಇದಿಷ್ಟಾಗಿತ್ತು ಇವತ್ತಿನ Ronny Trailer Review.
ಇನ್ ಮುಂದೆ ನಿನ್ ತಂಟೆಗೆ ನಾನ್ ಬರಲ್ಲ, ನನ್ ತಂಟೆಗೆ ನೀನ್ ಬರ್ಬೇಡ.
ನೀನ್ ಫೀಲ್ಡ್ ಬಿಡ್ತೀನಿ ಅಂದ್ರು ಫೀಲ್ಡ್ ಅಲ್ಲಿರೋರು ನಿನ್ನ ಬಿಡೋದಿಲ್ಲ.
ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯು ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ, ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಇದ್ದಲ್ಲೆಲ್ಲ ಗೆದ್ದು ಬಂದವನು.